ರೈತರ ಸಮಸ್ಯೆ ಆಲಿಸಿದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ವಿರುದ್ಧ ಹಾಗೂ ರೈತರ ವಿದ್ಯುತ್ ಸಮಸ್ಯೆ, ನೀರಾವರಿ ಸಮಸ್ಯೆ, ಭೂ ಮಂಜೂರು ಹಾಗೂ ರೈತ ವಿರೋಧಿ ಕಾಯ್ದೆ ಹಿಂಪಡೆಯುವಂತೆ ಒತ್ತಾಯಿಸಿ ಶೀಘ್ರದಲ್ಲಿ ರೈತ ಸಂಘ ಸಾವಿರಾರು ರೈತರ ಜೊತೆಗೂಡಿ ಗಟ್ಟಿ ಹೋರಾಟ ನಡೆಸಲಿದೆ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಎ ಗೋವಿಂದರಾಜು ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರೈತರ ಸಭೆಯ ನಂತರ ಮಾತನಾಡಿದ ಅವರು, ಪಾಕಿಸ್ತಾನದ ವಿರುದ್ಧ ಯುದ್ಧ ನಡೆಯುತ್ತಿರುವ ಹಿನ್ನೆಲೆ ಹೋರಾಟವನ್ನ ಕೆಲ ದಿನಗಳ ಕಾಲ ಮುಂದೂಡಿ ನಂತರ ದಿನಾಂಕ ನಿಗದಿ ಮಾಡಿ ಬೃಹತ್ ಮಟ್ಟದ ಗಟ್ಟಿ ಹೋರಾಟ ಕೈಗೊಳ್ಳುತ್ತೇವೆ ಎಂದು ಹೇಳಿದರು.
ಹಾಗಲವಾಡಿ ನೀರಾವರಿ ಯೋಜನೆಗೆ ಈಗಾಗಲೇ ಏಳೆಂಟು ವರ್ಷ ಕಾಲ ಕಳೆದೋಗಿದೆ. ತುರ್ತಾಗಿ ಈ ಕಳೆದ ಡಿಸೆಂಬರ್ನಲ್ಲಿ ನಾವು ನೀರು ಕೊಡ್ತೀವಿ ಅಂತ ಹೇಳಿ ಚೀಫ್ ಇಂಜಿನಿಯರ್ ಅವರು ಹೇಳಿದರು. ಹಾಗಾಗಿ ಮಾತಿಗೆ ತಪ್ಪಿದರೆ ಕೂಡಲೇ ಈಗಾಗಲೇ ಜೂನ್ ಜುಲೈನಲ್ಲಿ ನೀರು ಹರಿಸ್ತಕ್ಕಂಥ ಕಾಲ ಬಂದಿದೆ. ಇನ್ನೆರಡು ತಿಂಗಳಲ್ಲಿ ಕೂಡಲೇ ಏನು ಬಿಕ್ಕೆಗುಡ್ಡ ಮತ್ತು ಹಾಗಲವಾಡಿ ನೀರಾವರಿ ಯೋಜನೆಯನ್ನು ಕಾರ್ಯಗತ ಮಾಡಿ ಅದನ್ನು ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಒಂದು ಒತ್ತಾಯ. ಮತ್ತು ಅನೇಕ ನೀರಾವರಿ ಯೋಜನೆಗಳಿಗೆ ಭೂ ಸ್ವಾಧೀನ ಆಗಿ ಭೂ ಪರಿಹಾರವನ್ನು ಕೊಟ್ಟಿಲ್ಲ. ಅದು ಭದ್ರಾ ಮೇಲ್ದಂಡೆ ಯೋಜನೆಯ ಶಿರಾ ಭಾಗದ ರೈತರಿಗೆ ಭೂ ಸ್ವಾಧೀನ ಆಗಿ ಅರವತ್ತೇಳು ಕೆರೆಗೆ ನೀರು ಹರಿಸ್ತಕ್ಕಂಥ ಯೋಜನೆಯಲ್ಲಿ ಪರಿಹಾರವನ್ನು ಕೊಟ್ಟಿಲ್ಲ. ಹಾಗೆ ಹೇಮಾವತಿಗೆ ಸಂಬಂಧಪಟ್ಟಂತೆ ನೂರಾರು ರೈತರಿಗೆ ಇಲ್ಲಿವರೆಗೂ ಪರಿಹಾರವನ್ನು ಪಾವತಿ ಮಾಡಿಲ್ಲ. ಕೂಡಲೇ ಆ ಪರಿಹಾರವನ್ನು ಪಾವತಿ ಮಾಡಬೇಕು. ಸರ್ಕಾರ ಮೂರು ಯೋಜನೆಗಳನ್ನು, ಮೂರು ಕಾಯ್ದೆಗಳನ್ನು, ರೈತ ವಿರೋಧಿ ಕಾಯ್ದೆಗಳನ್ನು ಕೂಡಲೇ ವಾಪಸ್ ಪಡಿಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಹಿಂದಿನ ಸರ್ಕಾರ ಜಾರಿಗೆ ತಂದಂಥ ಮೂರು ಭೂ ಸುಧಾರಣಾ ಕಾಯ್ದೆ, ಹಾಗೆ ಮತ್ತು ಎ ಪಿ ಎಮ್ ಸಿ ಕಾಯ್ದೆ, ಮತ್ತು ಮತ್ತೊಂದು ಜಾನುವಾರು ಹತ್ಯೆ ನಿಷೇಧ ಕಾಯ್ದೆಯನ್ನು, ಈ ಮೂರು ಕಾಯ್ದೆಗಳನ್ನು ವಾಪಸ್ ತಡಿತೀವಿ ಅಂತ ಹೇಳಿ ಸರ್ಕಾರ ಮಾತಿಗೆ ತಪ್ಪಿದೆ. ಹಾಗಾಗಿ ಕೂಡಲೇ ಆ ಮೂರು ಕಾಯ್ದೆಗಳನ್ನು ವಾಪಸ್ ಪಡಿಬೇಕು. ಹಾಗೆ ವಿದ್ಯುತ್ ಇಲಾಖೆಗೆ ಸಂಬಂಧಪಟ್ಟಂತೆ ಭಾಳಷ್ಟು ಅವಘಡಗಳಾಗಿದೆ. ಹೆಚ್ಚು ಹಣವನ್ನು, ದುಬಾರಿ ಹಣವನ್ನು ನಿಗದಿ ಮಾಡಿದ್ದಾರೆ ವಿದ್ಯುತ್ ಸಂಪರ್ಕವನ್ನು ಪಡೀಲಿಕ್ಕೆ. ಆ ಎಲ್ಲವನ್ನು ವಾಪಸ್ ಪಡೆದು ಇಂದಿನ ಸರ್ಕಾರದ ನಿಯಮದ ಅಡಿಯಲ್ಲಿ ಏನು ನಿಯಮ ಇತ್ತು ಅದೇ ನಿಯಮಗಳನ್ನು ಮುಂದುವರಿಸಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಭಾಳಷ್ಟು ಇಲಾಖೆಗೆ ಸಂಬಂಧಪಟ್ಟಂತೆ, ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಂತೆ ಭಾಳಷ್ಟು ಭ್ರಷ್ಟಾಚಾರಗಳು ನಡೀತಾ ಇದೆ. ಬಗರುಕುಮು ಭೂಮಿಯ ಮೇಲೆ ಆಧಾರಿತವಾಗಿರ್ತಕ್ಕಂಥವ್ರಿಗೆ ಅವರಿಗೆ ಕೂಡಲೇ ಸಕ್ರಮ ಮಾಡಬೇಕು, ಪಡ ರೆಸ್ಟೋರ್ ಮಾಡಲಿಕ್ಕೆ ಅವಕಾಶ ಮಾಡಬೇಕು. ಭಾಳಷ್ಟು ಜಮೀನುಗಳು ಪಡ ರೆಸ್ಟೋರ್ ಆಗಿಲ್ಲ, ಅವ್ರಿಗೆ ಅದನ್ನು ಸಹ ಕೂಡಲೇ ಮಾಡಿಕೊಡಬೇಕು. ಈ ಎಲ್ಲ ಸಂಬಂಧವಾಗಿ ನಾವು ಒಂದು ಗಟ್ಟಿ ಹೋರಾಟವನ್ನು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಈ ಒಂದು ಸಂದರ್ಭ ಕಳೆದ ನಂತರ ನಾವು ಪ್ರಾರಂಭ ಮಾಡ್ತೇವೆ. ಅದನ್ನು ಅರಿತು ಸರ್ಕಾರ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು ಒತ್ತಾಯವನ್ನು ಮಾಡ್ತಾ, ಜೀವದ ಹಂಗನ್ನು ತೊರೆದು ನಮ್ಮ ಭಾರತೀಯ ಸೈನಿಕರು ಇವತ್ತು ನಮ್ಮ ಎದುರಾಳಿ ಪಾಕಿಸ್ತಾನದ ಎಲ್ಲ ಅವಘಡಗಳನ್ನು, ಎಲ್ಲ ಅವರ ಕೆಲಸಗಳಿಗೆ ಅಡ್ಡಿ ಮಾಡಿ ಅವರ ಎಲ್ಲ ಅಡಗುತಾಣಗಳಿಗೆ ನುಗ್ಗಿ ಇವತ್ತು ಅವರಿಗೆ ಭಾಳ ದೊಡ್ಡ ಅಪಾಯವನ್ನು ತಂದಿದ್ದಾರೆ. ಹಾಗಾಗಿ ನಮ್ಮ ಭಾರತೀಯ ಸೈನಿಕರ ಹೋರಾಟವನ್ನು ನಾವೆಲ್ಲ ಬೆಂಬಲಿಸಬೇಕಾಗ್ತದೆ. ನಾವೆಲ್ಲ ಅವರ ಬೆಂಬಲಕ್ಕೆ ಇದ್ದೀವಿ. ಏನು ಇಪ್ಪತ್ತಾರು ಪ್ರವಾಸಿಗರನ್ನು ಹತ್ಯೆ ಮಾಡಿದ್ದಕ್ಕೆ ಪರಿಣಾಮವಾಗಿ ಇವತ್ತು ಪಾಕಿಸ್ತಾನ ಯುದ್ಧವನ್ನು ಏನು ಮಾಡ್ತಾ ಇದೆ, ಆ ಯುದ್ಧದಲ್ಲಿ ನಮ್ಮ ಭಾರತೀಯ ಸೈನ್ಯಕ್ಕೆ ಜಯವಾಗಲಿ. ಈಗಿರ್ತಕ್ಕಂಥ ಹಳೆ ಮೀಟ್ರನ್ನ ಬಿಚ್ಕೊಂಡು ಹತ್ತು ಸಾವಿರವನ್ನು ಪಾವತಿ ಮಾಡಿದರೆ ಅದನ್ನು ಸ್ಮಾರ್ಟ್ ಮೀಟ್ರ್ ಆಗ್ತಕ್ಕಂಥ ಪ್ರಯತ್ನ ಆಗ್ತಾ ಇದೆ. ಹಾಗಾಗಿ ವಿದ್ಯುತ್ ಇಲಾಖೆ ರೈತ ಮುಖಂಡರ ಜೊತೆ ಮಾತಾಡಬೇಕು. ಯಾವುದೇ ಕಾರಣಕ್ಕೂ ಹಣವನ್ನು ಭರಿಸಲಿಕ್ಕೆ ಸಾಧ್ಯ ಇಲ್ಲ, ಸ್ಮಾರ್ಟ್ ಮೀಟರ್ ಅವಶ್ಯಕತೆ ಇಲ್ಲ. ಈಗಿರ್ತಕ್ಕಂಥ ಮೀಟರ್ನ ಮೂಲಕನೇ ನಾವು ಹಣವನ್ನು ಪಾವತಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸರ್ಕಾರ ಮತ್ತು ಬೆಸ್ಕಾಂ ಇಲಾಖೆ ಕೂಡಲೇ ಈಗೇನು ಹೊಸದಾಗಿ ತಾವು ನಿಯಮವನ್ನು ರೂಪಿಸಿ ಜನರನ್ನು ಸುಲಿತಕ್ಕಂಥ ಒಂದು ಹೆಚ್ಚು ಹಣವನ್ನು ವ್ಯಯ ಮಾಡಲಿಕ್ಕೆ ತಾವು ನಿಯಮಗಳನ್ನು ರೂಪಿಸಿದಿರಿ. ಆ ಎಲ್ಲ ನಿಯಮಗಳನ್ನು ವಾಪಸ್ ಪಡೆದು ಇಂದಿನ ರೀತಿಯಲ್ಲೇ ತಾವು ಅನೇಕ ಏನು ಕಾಂಗ್ರೆಸ್ ಬಿ ಜೆ ಪಿ ಸರ್ಕಾರ ಇದ್ದಂಥ ಕಾಲದಲ್ಲಿ ಕೆಲವು ನಿಯಮಗಳಿದ್ದು, ಅಕ್ರಮ ಸಕ್ರಮ ಯೋಜನೆ ಒಳಗಡೆ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೇಳು ಸಾವಿರ ಕಟ್ಟಿದರೆ ಎಷ್ಟು ಕಂಬಗಳಿದ್ರು ಹಾಕಿ ಅದಕ್ಕೆ ಬೇಕಾದಂಥ ಕಂಬ, ವೈರು, ಸಲಕರಣೆ ಟಿ ಸಿ ಕೊಡ್ತಾ ಇದ್ದೀವಿ. ಅದೇ ನಿಯಮವನ್ನು ಮುಂದುವರಿಸಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತಾ, ಈಗಾಗಲೇ ರೈತರಿಗೆ ಅಪಾಯವನ್ನು ತಂದುಬಿಡದಂಥ, ಯಾವುದೇ ಕಾರಣಕ್ಕೂ ಸರಿಪಡಿಸಲಾರದ ಸಮಸ್ಯೆ ಇರ್ತಕ್ಕಂಥ ಅಪಾಯವನ್ನು ತಂದು ಬಿಡದಂಥ ಏನು ಲಿಂಕ್ ಕ್ಯಾನಲ್ ಕಾಮಗಾರಿಯನ್ನು ಏನು ಪ್ರಾರಂಭ ಮಾಡಿದರೆ ಅದು ಅವೈಜ್ಞಾನಿಕವಾಗಿದೆ, ನಾಲ್ಕೈದು ತಾಲೂಕುಗಳಿಗೆ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಆ ಒಂದು ಲಿಂಕ್ ಕ್ಯಾನಲನ್ನು ಮಾಡಬಾರ್ದು ಅಂತಕ್ಕಂಥ ಒತ್ತಾಯವನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತಾ, ಈಗಾಗಲೇ ಆ ಸಂಬಂಧವಾಗಿ ಭಾಳಷ್ಟು ಹೋರಾಟಗಳಾಗಿದೆ. ಮುಂದೆ ಇದು ಯುದ್ಧದ ಸಮಯವಾದ್ದರಿಂದ ನಾವು ಈ ಹೋರಾಟವನ್ನು ಈ ಒಂದು ಸಮಯ ಕಳೆದ ನಂತರ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಎಲ್ಲ ರೈತರನ್ನು ಒಳಗೊಂಡಂತೆ ಪಕ್ಷಾತೀತವಾಗಿ ಬೃಹತ್ ಹೋರಾಟವನ್ನು ಮಾಡಲಿಕ್ಕೆ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ.
ಇನ್ನು ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಂಕರಪ್ಪ, ತಾಲೂಕು ಅಧ್ಯಕ್ಷ ಕೆಎನ್ ವೆಂಕಟೇಗೌಡ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಸಿಜಿ ಲೋಕೇಶ್ ಸೇರಿದಂತೆ ರೈತ ಸಂಘದ ಎಲ್ಲಾ ಪದಾಧಿಕಾರಿಗಳು, ರೈತ ಮುಖಂಡರು, ಹೋರಾಟಗಾರರು ಉಪಸ್ಥಿತರಿದ್ದರು.